टेक ऑफ के बाद एक मिनट के अंदर ही जब टेक ऑफ हुआ ना, तो सडनली पाँच दस सेकंड कैसे लगा जैसे स्टक हो गया वो। हॉस्टल के जो ग्राउंड फ्लोर है ना, जैसे नीचे वहाँ लैंड हुई थी।
Goodbye, India.
Bye, goodbye. ten hour flight back to England.
Thank you.
ವಿಮಾನ ದುರಂತದಲ್ಲಿ ಬರೋ ಸಾವಿದೆಯಲ್ಲ, ಬಹುಶಃ ಅದು ಮನುಷ್ಯನಿಗೆ ಬರಬಹುದಾದಂತಹ ಕೆಟ್ಟ ಸಾವುಗಳಲ್ಲೊಂದು ಅಂತ ಹೇಳ್ಬೋದು. ಅಕಸ್ಮಾತ್ ವಿಮಾನದ ಎಂಜಿನ್ಗೆ ಏನಾದರೂ ಹಾನಿಯಾಗಿ ಅವುಗಳಿಗೆ ಬೆಂಕಿ ಹೊತ್ಕೊಂಡ್ರೆ ಅದು ವಿಮಾನದ ವಿಂಡೋ ಸೀಟ್ ಬಳಿ ಕುಳಿತ ಪ್ರಯಾಣಿಕರ ಕಣ್ಣಿಗೆ ಕಾಣ್ತಾ ಇರುತ್ತೆ. ವಿಮಾನ ಭಯಾನಕವಾಗಿ ಅಲ್ಲಾಡ್ತಾ ಇರುತ್ತೆ. ಒಳಗೂ ಕೂಡ ಪ್ರಯಾಣಿಕರ ಚೀರಾಟ, ಕಿರುಚಾಟ, ಆಕ್ರಂದನ, ಬಹುಶಃ ದುಃಖ, ನೋವು, ಹತಾಶೆ, ಭಯ ಎಲ್ಲ ಭಾವನೆಗಳ ಸಮಾಗಮ ಆ ಕೊನೆಯ ಕ್ಷಣಗಳಾಗಿರುತ್ತೆ. ಅದರಲ್ಲೂ ವಿಮಾನದ ಎಂಜಿನ್ಗೆ ಬೆಂಕಿ ಹೊತ್ಕೊಂಡಿರೋದು ಕಣ್ಣಿಗೆ ಕಾಣಿಸ್ತಾ ಇದ್ರು, ಪ್ರಯಾಣಿಕರ ಚೀರಾಟ, ಆಕ್ರಂದನ ಇವೆಲ್ಲವನ್ನ ಅನುಭವಿಸ್ತಾ ಇದ್ರು, ವಿಮಾನ ಭಯಾನಕವಾಗಿ ಶೇಕ್ ಆಗ್ತಾ ಇದ್ರು, ಅನುಭವಕ್ಕೆ ಬರ್ತಾ ಇದ್ರು, ಏನೂ ಮಾಡೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ಅದು. ವಿಮಾನದಿಂದ ಕೆಳಗಡೆ ಜಿಗಿದ್ ಬಿಡೋಣ ಅಂದ್ರೆ ಅದು ಸಾಧ್ಯ ಇಲ್ಲ. ಕೊನೆಯದಾಗಿ ಮನೆಯವರಿಗೆ ಫೋನ್ ಮಾಡಿ ಮಾತಾಡ್ಬಿಡೋಣ ಅಂದ್ಕೊಂಡ್ರೆ ಅದಕ್ಕೂ ಅವಕಾಶ ಇಲ್ಲ. ನಿಮಗೆ ನೀವು ಸಾಯ್ತೀರಾ ಅನ್ನೋದು ಖಚಿತವಾಗಿ ಗೊತ್ತಾದ ಮೇಲಂತೂ ಏನೂ ಮಾಡಲಾಗದ ದಯನೀಯ ಸ್ಥಿತಿ ಅಲ್ಲಿರುತ್ತೆ. ಸಾವು ಅನ್ನೋದು ನಮ್ಮ ಕಣ್ಮುಂದೆ ನರ್ತನ ಮಾಡ್ತಾ ಇದ್ರೂ ನಮ್ಮ ಕೈಯಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕಿಂತ ಶೋಚನೀಯ ಸ್ಥಿತಿ ಬೇರ್ಯಾವುದೂ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಆ ಕ್ಷಣಗಳನ್ನ ಪದಗಳಲ್ಲೇ ಹಿಡಿದಿಡೋದಕ್ಕೆ ಸಾಧ್ಯನೇ ಇಲ್ಲ. ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವಿಮಾನ ದುರಂತ Gujarat ನ ಅಹಮದಾಬಾದ್ನಲ್ಲಿ ನಡೆದು ಹೋಗಿದೆ. ಮಧ್ಯಾಹ್ನವಷ್ಟೇ ಟೇಕ್ ಆಫ್ ಆದ Air India A one one seventy one ವಿಮಾನ ಕೇವಲ ಮೂವತ್ತೆರಡು ಸೆಕೆಂಡ್ಗಳಲ್ಲೇ ಮೇಘಾನಿ ನಗರದ ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ ಮೇಲೆ ಪತನವಾಗಿದೆ. ಇದು ಇಡೀ ದೇಶದ ಜನರನ್ನ ಬೆಚ್ಚಿ ಬೀಳಿಸಿದೆ. Boeing seven eighty seven eight dream ಲೈನರ್ನಲ್ಲಿ ಇನ್ನೂರ ಮೂವತ್ತು ಪ್ರಯಾಣಿಕರು ಹಾಗೆ ಹನ್ನೆರಡು ಜನ ಸಿಬ್ಬಂದಿ ಇದ್ರು. ಪತನದ ವೇಳೆ ಬೆಂಕಿಯ ಉಂಡೆಯಾಗಿ ಮಾರ್ಪಟ್ಟ ವಿಮಾನದ ಅವಶೇಷಗಳಲ್ಲಿ ಯಾರೂ ಕೂಡ ಬದುಕುಳಿಯೋ ಭರವಸೆಯೇ ಇರಲಿಲ್ಲ. ಆದರೆ ನಲವತ್ತು ವರ್ಷದ Ramesh vishwas Kumar ಸಾವನ್ನ ಸೋಲಿಸೋ ಮೂಲಕ ಪವಾಡವನ್ನ ಸೃಷ್ಟಿ ಮಾಡಿದ್ದಾರೆ. ವಿನಾಶ ಮತ್ತು ಶೋಕದ ನಡುವೆ ಬದುಕುಳಿದ ಏಕೈಕ ವ್ಯಕ್ತಿಯಾಗಿದ್ದಾರೆ. ಭೀಕರ ವಿಮಾನ ಪತನದ ಮಧ್ಯೆ ಮಹಾಪವಾಡ ಅನ್ನೋ ಹಾಗೆ ಬದುಕುಳಿದಿರೋ ರಮೇಶ್ ಅವರಿಗೆ ನಲವತ್ತು ವರ್ಷ. ವಿಮಾನದ ಲೆವೆನ್ ಎ ಸೀಟ್ನಲ್ಲಿ ಕೂತಿದ್ದ ವಿಶ್ವಾಸ್ ಪವಾಡ ಸದೃಶವಾಗಿ ಪಾರಾಗಿದ್ದಾರೆ.
ಇವರು ಬ್ರಿಟಿಷ್ ಪ್ರಜೆ, ಕಳೆದ ಇಪ್ಪತ್ತು ವರ್ಷಗಳಿಂದ ಲಂಡನ್ನಲ್ಲಿ ವಾಸ ಮಾಡ್ತಾ ಇರೋದು. ಅವರ ಪತ್ನಿ, ಮಕ್ಕಳು ಕೂಡ ಲಂಡನ್ನಲ್ಲೇ ನೆಲೆಸಿದ್ದಾರೆ. ವಿಶ್ವಾಸ್ ಕೆಲವು ದಿನಗಳ ಹಿಂದೆಯಷ್ಟೇ Gujarat ನಲ್ಲಿರೋ ತಮ್ಮ ಕುಟುಂಬವನ್ನ ಭೇಟಿ ಮಾಡುವುದಕ್ಕೆ ಬ್ರಿಟನ್ನಿಂದ ಬಂದಿದ್ರು. ವಾಪಸ್ಸಾಗ್ತಾ ಇರೋ ವೇಳೆ ಈ ಅಪಘಾತ ಸಂಭವಿಸಿರೋದು. ಈ ಭೀಕರ ವಿಮಾನ ಅಪಘಾತದಲ್ಲಿ ಬದುಕುಳಿದಿರೋ ವಿಶ್ವಾಸ್ ರಮೇಶ್ ಕುಮಾರ್ ಪತನದ ಸಮಯದಲ್ಲಿ ಏನೇನಾಯ್ತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಟೇಕ್ ಆಫ್ ಆದ ಸ್ವಲ್ಪ ಸಮಯದ ನಂತರ ಒಂದು ದೊಡ್ಡದಾದ ಶಬ್ದ ಕೇಳಿಸುತ್ತೆ. ತಕ್ಷಣವೇ ವಿಮಾನ ಅಪಘಾತಕ್ಕೀಡಾಯಿತು. ಇದೆಲ್ಲವೂ ಬಹಳ ಬೇಗ ಸಂಭವಿಸಿತು. ಅಪಘಾತದ ನಂತರ ನಾನು ಎಚ್ಚರಗೊಂಡು ಕಣ್ಣು ಬಿಟ್ಟು ನೋಡಿದಾಗ ಸುತ್ತಲೂ ಶವಗಳು ಚದುರಿ ಹೋಗಿದ್ವು. ನಾನು ಭಯಭೀತನಾಗಿ ಅಲ್ಲಿಂದ ಓಡ್ಹೋದೆ. ವಿಮಾನವೆಲ್ಲ ಪೀಸ್ ಪೀಸ್ ಆಗಿ ನನ್ನ ಸುತ್ತ ಬಿದ್ದಿತ್ತು. ಆ ಟೈಮ್ನಲ್ಲಿ ಯಾರು ನನ್ನನ್ನ ಹಿಡಿದು ಆಂಬ್ಯುಲೆನ್ಸ್ನಲ್ಲಿ ಹಾಕಿದ್ರು, ಆಸ್ಪತ್ರೆಗೆ ಕರೆದೊಯ್ದ್ರು ಅಂತ ವಿಶ್ವಾಸ್ ಹೇಳ್ಕೊಂಡಿದ್ದಾರಂತೆ.
टेक ऑफ के बाद एक मिनट के अंदर ही जब टेक ऑफ हुआ ना, तो सडनली पाँच दस सेकंड कैसे लगा जैसे स्टक हो गया वो। बाद में से मेरे को लगा कि कुछ हुआ। बाद में प्लेन में लाइट ऑन हो गई, ग्रीन और वाइट। बाद में वो पता नहीं वो प्लेन टेक ऑफ ज़्यादा करने के लिए वो रेस तो बोलते हैं क्या, रेस दिया होगा ऐसा कुछ, और सीधा स्पीड में ही घुस गया। मेरा मैं जो साइड पे था ना, वो साइड हॉस्टल पे नहीं लैंड हुई थी। हॉस्टल के जो ग्राउंड फ्लोर है ना, जैसे नीचे, वहाँ लैंड हुई थी। तो मुझे दूसरे के बारे में मेरे, मेरे को पता नहीं, लेकिन मैं मैं जहाँ लैंड हुआ था ना, वो नीचे की साइड थी। तो जब वहाँ थोड़ा पेस भी था प्लेन के जब बा, बाहर, तो जब जैसे मेरा डोर टूटा ना सब, तो मेरे तो मैंने देखा ना जब सामने कि थोड़ा इधर पेस है, तो मैं ट्राई कर सकता हूँ निकलने के लिए। तो मैंने ट्राई किया निकलने के लिए, तो फिर मैं निकल गया उधर, क्योंकि अपोजिट साइड पे थे ना वो बिल्डिंग का वो था ना दीवार।
ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಆದರೆ ಅವರ ಸಹೋದರ ಕೂಡ ಅದೇ ವಿಮಾನದಲ್ಲಿದ್ರು. ಅವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ, ಹುಡುಕೊಡಿ ಅಂತೆಲ್ಲ ಅವ್ರು ಕೇಳಿದ್ದಾರೆ. ಆದರೆ ಅವರ ಸಹೋದರ ಕೂಡ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. Ramesh vishwas Kumar ಹೀಗೆ ಪವಾಡ ಸದೃಶವಾಗಿ ಬದುಕಿ ಬಂದಿರೋದಕ್ಕೆ ಎಲ್ರಿಗೂ ಆಶ್ಚರ್ಯವಾಗ್ತಾ ಇದೆ. ಯಾಕಂದ್ರೆ ವಿಮಾನಕ್ಕೆ ಬೆಂಕಿ ಹೊತ್ಕೊಂಡಿದೆ, ಇದ್ದಂತ ಅಷ್ಟೂ ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಒಬ್ರು ಮಾತ್ರ ಬದುಕುಳಿಯೋದು ಅಂದ್ರೆ ನಿಜಕ್ಕೂ ಪವಾಡ ಅಲ್ವಾ? ಇವರನ್ನ ಮೃತ್ಯುಂಜಯ, ಗಟ್ಟಿ ಪಿಂಡ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಪೋಸ್ಟ್ ಹಾಕ್ತಾ ಇದ್ದಾರೆ. ಈ ಅಪಘಾತ ಭಾರತದಲ್ಲಿ ನಡೆದಿರೋ ಅತ್ಯಂತ ಮಾರಕ ಅಪಘಾತಗಳಲ್ಲೊಂದು. ಆರಂಭಿಕ ತನಿಖೆಗಳು ಎಂಜಿನ್ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇವೆ. ಆದ್ರೆ ಇನ್ನಷ್ಟು ತನಿಖೆ ಆಗಬೇಕಾಗಿದೆ. ಈ ದುರಂತದ ವಿಚಾರವಾಗಿ ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪ್ರತಿಕ್ರಿಯೆಗಳು ಬರ್ತಾ ಇರೋದು ಒಂದು ಫ್ಯಾಮಿಲಿಯ ವಿಚಾರ. ಯಾಕಂದ್ರೆ ತನ್ನ ಗಂಡನಿಗಾಗಿ ತನ್ನ ವೈದ್ಯೆಯ ಕೆಲಸವನ್ನೇ ಆಕೆ ತ್ಯಜಿಸಿರ್ತಾಳೆ. ಇಡೀ ಕುಟುಂಬದ ಜೊತೆ ಒಂದೇ ಕಡೆ ಸಂತೋಷದಿಂದ ವಾಸ ಮಾಡೋಣ ಅಂತ ಪ್ಲಾನ್ ಮಾಡಿರ್ತಾಳೆ. ಅದೇ ಖುಷಿಯಲ್ಲಿ ತನ್ನ ಮಕ್ಕಳು ಹಾಗೆ ಪತಿ ಜೊತೆ ಲಂಡನ್ಗೆ ಹೊರಡ್ತಾಳೆ. ಅಲ್ಲಿ ಹೊಸ ಜೀವನವನ್ನ ಕಟ್ಕೊಳ್ಳೋ ಕನಸನ್ನ ಕಂಡ್ಕೊಂಡಿರ್ತಾಳೆ.
ಆದರೆ ವಿಧಿಯ ಆಟ ಬೇರೆನೇ ಇತ್ತು. ವಿಮಾನ ಅಪಘಾತ ಕುಟುಂಬದ ಭರವಸೆಯನ್ನೇ ಛಿದ್ರ ಮಾಡಿಬಿಟ್ಟಿದೆ. ಈ ವಿಮಾನ ಪತನದಲ್ಲಿ ಪತ್ನಿ, ಪತಿ ಹಾಗೆ ಮೂವರು ಮಕ್ಕಳು ಸೇರಿ ಒಂದೇ ಕುಟುಂಬದ ಐವರು ದುರಂತ ಅಂತ್ಯ ಕಂಡಿದ್ದಾರೆ. ಈ ಹೃದಯ ವಿದ್ರಾವಕ ಘಟನೆ ಎಲ್ಲರ ಕಣ್ಣಲ್ಲೂ ನೀರು ತರಿಸುತ್ತೆ. ಲಂಡನ್ನಲ್ಲಿ ಹೊಸ ಜೀವನ ಕಟ್ಕೊಳ್ಳೋದಕ್ಕೆ ಹೊರಟಿದ್ದ ರಾಜಸ್ಥಾನದ ಬನ್ಸ್ವಾರಾ ಮೂಲದ ಇಡೀ ಕುಟುಂಬ ವಿಮಾನ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡಿದೆ. ಸಾಫ್ಟ್ವೇರ್ ಉದ್ಯೋಗಿಯಾಗಿದ್ದ Prateek Joshi ಕಳೆದ ಆರು ವರ್ಷಗಳಿಂದ ಲಂಡನ್ನಲ್ಲೇ ಇದ್ರು. ಅವರ ಪತ್ನಿ ಹಾಗೆ ಮಕ್ಕಳು ರಾಜಸ್ಥಾನದಲ್ಲಿ ವಾಸ ಇದ್ರು. ಲಂಡನ್ನಲ್ಲಿದ್ದ ಪ್ರತೀಕ್ ತಮ್ಮ ಪತ್ನಿ ಹಾಗೆ ಮೂವರು ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನ ಕಟ್ಕೊಡ್ಬೇಕು ಅಂತ ಕನಸು ಇಟ್ಕೊಂಡಿದ್ರು. ಅದಕ್ಕಾಗಿ ತುಂಬಾ ಶ್ರಮಿಸಿದ್ರು. ಕೊನೆಗೆ ಅವರ ಕನಸು ನನಸಾಗೋ ಟೈಮ್ ಕೂಡ ಬಂದಿತ್ತು. ತಮ್ಮ ಕುಟುಂಬದೊಂದಿಗೆ ಲಂಡನ್ಗೆ ತೆರಳಿ ನೆಲೆಸೋದಕ್ಕೆ ರೆಡಿಯಾಗಿದ್ರು. ಆದರೆ ವಿಧಿ ಬೇರೆಯದ್ದೇ ಯೋಜನೆಗಳನ್ನ ಹಾಕೊಂಡಿತ್ತು. ಇಡೀ ಕುಟುಂಬ ವಿಮಾನ ಅಪಘಾತದಲ್ಲಿ ದುರ್ಮರಣಕ್ಕೀಡಾಗಿದೆ. ಈ ಪ್ರತೀಕ್ ಅವರ ಪತ್ನಿ komi Vyas ವೈದ್ಯೆ. ರಾಜಸ್ಥಾನದ ಬನ್ಸ್ವಾರದಲ್ಲೇ ವಾಸ ಆಗಿದ್ರು. ವೈದ್ಯೆಯಾಗಿ ಸೇವೆ ಸಲ್ಲಿಸ್ತಾ ಅನೇಕ ವರ್ಷಗಳಿಂದ ಪತಿಯಿಂದ ದೂರ ಇದ್ರು. ಪತಿ ಲಂಡನ್ನಲ್ಲಿ ನೆಲೆಸಿದ ಮೇಲೆ ಅವರು ಕೂಡ ಅಲ್ಲಿಗೆ ಹೋಗೋದಕ್ಕೆ ಬಯಸಿದ್ರು. ಹಾಗಾಗಿ ಇಲ್ಲಿ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಟ್ಟು ಕುಟುಂಬ ಸಮೇತರಾಗಿ ರೆಡಿಯಾಗಿ ಹೋಗ್ತಾ ಇರಬೇಕಾದ್ರೆ ವಿಧಿ ತನ್ನ ಘೋರ ಆಟವನ್ನ ಆಡಿದೆ. ಈ ವಿಮಾನದಲ್ಲಿ ಇನ್ನೂರ ಮೂವತ್ತು ಪ್ರಯಾಣಿಕರಿದ್ರು, ಹನ್ನೆರಡು ಸಿಬ್ಬಂದಿಗಳಿದ್ರು. ಇದರಲ್ಲಿ ಭಾರತೀಯರ ಸಂಖ್ಯೆ ನೂರ ಅರವತ್ತೊಂಬತ್ತು, ಬ್ರಿಟಿಷ್ ಪ್ರಜೆಗಳು ಐವತ್ತೆರಡು, ಇನ್ನು ಪೋರ್ಚುಗಲ್ ಪ್ರಜೆಗಳು ಏಳು, ಹಾಗೆ ಒಬ್ಬ ಕೆನಡಾ ನಾಗರಿಕ ಕೂಡ ಇದರಲ್ಲಿದ್ರು. ಹಾಗೆ ಒಂದು ವಿಡಿಯೋ ಅಂದ್ರೆ ಈ ದುರಂತಕ್ಕೂ ಮುಂಚೆ ಬ್ರಿಟಿಷ್ ಪ್ರಜೆಗಳು ಮಾಡಿದ್ದಂತಹ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದನ್ನ ನೀವು ನೋಡಿರಬಹುದು. ಗುಡ್ ಬೈ ಟು ಇಂಡಿಯಾ ಅಂತ ಹೇಳಿ ವಿಮಾನ ಹತ್ತಿದ ಬ್ರಿಟಿಷ್ ಪ್ರಜೆಗಳಿಗೆ ಇದು ಕೊನೆಯ ಪ್ರಯಾಣ ಅನ್ನೋ ಸುಳಿವೇ ಸಿಕ್ಕಿರಲಿಲ್ಲ. ಬ್ರಿಟಿಷ್ ಪ್ರಜೆ ಜಾಮಿ ರೇ ಮೀಕ್ ಹಾಗೂ ತನ್ನ ಸ್ನೇಹಿತ ಇಬ್ಬರು ಭಾರತಕ್ಕೆ ಪ್ರವಾಸಕ್ಕೆ ಬಂದಿದ್ದಂಥವರು. ಅನೇಕ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದ ವಾಪಸ್ ತಮ್ಮೂರಿಗೆ ಹೊರಟಿದ್ರು. ಬೋರ್ಡಿಂಗು ಮುಂಚೆ ಲಾಂಜ್ನಲ್ಲಿ ಕೂತಿದ್ದ ಜಾಮಿ ರೇ ಮೀಕ್ ಹಾಗೂ ಆತನ ಫ್ರೆಂಡ್ ವಿಡಿಯೋ ಮಾಡಿದ್ದಾರೆ. ನಾವೀಗ ವಿಮಾನ ನಿಲ್ದಾಣದಲ್ಲಿದ್ದೀವಿ, ಇನ್ನೇನು ವಿಮಾನ ಬೋರ್ಡಿಂಗ್ ಆಗಬೇಕು. ಗುಡ್ ಬೈ ಟು ಇಂಡಿಯಾ. ಸುದೀರ್ಘ ಹತ್ತು ಗಂಟೆಗಳ ಲಂಡನ್ ಪ್ರಯಾಣ ಇದು. ಜೊತೆಗಿದ್ದ ಸ್ನೇಹಿತ ಮಾತುಕತೆ ವಿಡಿಯೋದಲ್ಲಿ ಮೀಕ್ ಭಾರತ ಪ್ರಯಾಣದಲ್ಲಿನ ಅತಿ ದೊಡ್ಡ ಟೇಕ್ ಅವೇ ಅಂದ್ರೆ ನಾನು ತಾಳ್ಮೆ ಕಳ್ಕೊಂಡಿಲ್ಲ ಅಂತ ಹೇಳಿದ್ದಾರೆ. ಲಂಡನ್ಗೆ ಅತ್ಯಂತ ಸಂತೋಷದಿಂದ ಖುಷಿ ಖುಷಿಯಾಗಿ ಮರಳ್ತಾ ಇದ್ದೀನಿ ಅಂತ ಒಂದು ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋ ಮಾಡಿದ ಮೇಲೆ ವಿಮಾನ ಹತ್ತಿದ ಮೀಕ್ ಹಾಗೂ ಆತನ ಸ್ನೇಹಿತ ಇಬ್ಬರು ತಮ್ಮ ಕೊನೆಯ ಪ್ರಯಾಣವನ್ನ ಮಾಡಿದ್ದಾರೆ. ನಗು ಮುಖದಿಂದ ಖುಷಿಯಾಗಿ ತವರಿಗೆ ಮರಳೋ ಸಂಭ್ರಮದಲ್ಲಿದ್ದ ಇಬ್ಬರು ದುರಂತ ಅಂತ್ಯ ಕಂಡಿದ್ದಾರೆ. ಈ ವಿಡಿಯೋ ನೋಡಿದವರು ಕೂಡ ಮರುಗ್ತಾ ಇದ್ದಾರೆ.
We are at the airport.
Just boarding. Goodbye, India.
Bye, goodbye. ten hour flight back to England.
Thank you. Um, what's your biggest takeaway, Jamie?
We've done this already.
On a different thing.
All right. Um, what's my biggest takeaway? Oh, I don't know.
Yeah, fascinating. Great. Thanks. Thanks for your contribution. <laughs> Uh, okay. Yeah, my biggest takeaway is don't lose your patience with your uh, partner.
Yeah, you're already starting to.
<laughs>
You've already snapped at me while we're having chai at the airport. You can see you've learnt nothing.
Going back happily, happily, happily calm.